ಈ ಫೋಟೋ, ಇದೊಂದು ಫೋಟೋ ರಾಜ್ಯ ಬಿಜೆಪಿಯಲ್ಲಿ ಏನಾಗ್ತಿದೆ, ದೂರದ ಗೋಕಾಕ್ನಲ್ಲಿ ಮತ್ತೇನಾಗ್ತಿದೆ ಅನ್ನುವಂತಹ ಸುಳಿವನ್ನ ಕೊಡ್ತಾ ಇದೆ. ಅರವಿಂದ ಲಿಂಬಾವಳಿ ಅವರಿದ್ದಾರೆ ಫೋಟೋದಲ್ಲಿ, ರಮೇಶ್ ಜಾರಕಿಹೊಳಿ ಅವರಿದ್ದಾರೆ, ಕುಮಾರ್ ಬಂಗಾರಪ್ಪ ಅವರಿದ್ದಾರೆ, ಬಿ ಪಿ ಹರೀಶ್ ಅವರಿದ್ದಾರೆ, ಮಹೇಶ್ ಕುಮಟಳ್ಳಿ ಅವರಿದ್ದಾರೆ, ಶ್ರೀಮಂತ್ ಪಾಟೀಲ್ ಇದ್ದಾರೆ. ಎಲ್ಲರೂ ಕೂಡ ಒಟ್ಟಿಗೆ ನಿಂತಿದ್ದಾರೆ. ಗೋಕಾಕ್ನ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಈ ಫೋಟೋ ತೆಗೆದಿರುವಂಥದ್ದು. ಯಾವ ಸಂದೇಶ ಈ ಫೋಟೋ ನೀಡ್ತಾ ಇದೆ? ವಿಶೇಷ ಅಂದ್ರೆ ಈ ಫೋಟೋ ತೆಗೆಯೋಕೆ ಎರಡು ದಿನ ಮುಂಚೆ ಇದೇ ಜಾಗಕ್ಕೆ ಬಿಜೆಪಿಯ ಉಚ್ಚಾಟಿತ ನಾಯಕ, ವಿಜಯಪುರದ ಶಾಸಕ ಫೈರ್ ಬ್ರಾಂಡ್ ಬಸನಗೌಡ ಪಾಟೀಲ್ ಯತ್ನಾಳ್ರು ಕೂಡ ಭೇಟಿ ಕೊಟ್ಟಿದ್ರು. ಜೊತೆಯಲ್ಲಿ ಅವತ್ತು ರಮೇಶ್ ಜಾರಕಿಹೊಳಿ ಅವರಿದ್ರು. ವಿಜಯೇಂದ್ರ ಅವರ ಆಯ್ಕೆ ವಿಚಾರಕ್ಕೆ ಏನಾದ್ರೂ ಮತ್ತೊಂದು ರೀತಿಯ ಅಪಸ್ವರದ ಪ್ರಯತ್ನಗಳೇನಾದ್ರೂ ನಡೀತಿವೆಯಾ, ಇಂಥದ್ದೊಂದು ಅನುಮಾನ ಇದೆ. ಆದ್ರೆ ಮಹೇಶ್ ಕುಮಟಳ್ಳಿ ಇದೇ ರಮೇಶ್ ಜಾರಕಿಹೊಳಿ ಅವರ ಅತ್ಯಾಪ್ತ, ಸದ್ಯ ಪ್ರಹ್ಲಾದ್ ಜೋಶಿ ಅವರ ಬಣದಲ್ಲೋ ಅಥವಾ ಬಿ ಎಲ್ ಸಂತೋಷ್ ಅವರ ಬಣದಲ್ಲೋ ಅಥವಾ ಬಸನಗೌಡ ಪಾಟೀಲ್ ಯತ್ನಾಳ್ರ ಬಣದಲ್ಲೋ ಪಾಪ ಅವರು ಉಚ್ಚಾಟನೆ ಆಗಿದ್ದಾರೆ. ಆದ್ರೂ ಕೂಡ ಕಾಣಿಸಿಕೊಂಡಿರುವ ಅಲ್ಲಿ ಇರಬಹುದಾದಂತಹ ನಾಯಕ ಮಹೇಶ್ ಕುಮಟಳ್ಳಿ ಅವರು ಹೇಳ್ತಾರೆ, ಬಸನಗೌಡ ಪಾಟೀಲ್ ಯತ್ನಾಳ್ರು ನಮ್ಮ ಭಾಗಕ್ಕೆ ಬಂದ್ಬಿಟ್ರೆ ನನ್ನನ್ನು ಗೆಲ್ಲಿಸಿದ ನಾಯ ಜನರಲ್ಲೇನೆ ಕನಿಷ್ಠ ಐದಾರು ಸಾವಿರ ಜನ ನಿಮಗೆ ಮಹೇಶ್ ಕುಮಟಳ್ಳಿ ಬೇಕು ಯತ್ನಾಳ್ರು ಬೇಕು ಅಂದ್ರೆ ಯತ್ನಾಳ್ ಬೇಕು ಅಂತಾರೆ. ಅಷ್ಟರ ಮಟ್ಟಿಗಿನ ತಾಕತ್ತು ವರ್ಚಸ್ಸು ಆ ನಾಯಕರಿಗಿದೆ. ಬಿಜೆಪಿ ಹೈಕಮಾಂಡ್ ನಮ್ಮನ್ನೆಲ್ಲ ವಿಶ್ವಾಸಕ್ಕೆ ತಗೋಬೇಕು, ಮತ್ತೆ ಅವರು ಪಕ್ಷಕ್ಕೆ ವಾಪಸ್ ಬರುವಂತಹ ವ್ಯವಸ್ಥೆಗಳನ್ನ ಮಾಡಬೇಕು ಅನ್ನುವಂತಹ ಧಾಟಿಯಲ್ಲಿ ಮಹೇಶ್ ಕುಮಟಳ್ಳಿ ಅವರು ಮಾತಾಡಿದ್ದಾರೆ. ಈ ಮಾತು ಎಲ್ಲ ಒಂದು ಕಡೆ ಗರ್ವಾಪ್ಸಿಯ ಮುನ್ಸೂಚನೆ ಅಥವಾ ಸಂಧಾನ ಸಭೆಯ ಮುನ್ನುಡಿ ಇದ್ದಿರಬಹುದಾ ಅನ್ನುವಂಥದ್ದು ಒಂದು ಚರ್ಚೆ. ಜೊತೆಯಲ್ಲಿ ಕುಮಾರ್ ಬಂಗಾರಪ್ಪ ಅವರು ಸೋತಿದ್ದಾರೆ ಅವರ ತಮ್ಮನ ಎದುರಲ್ಲಿ, ಅವ್ರ ತಮ್ಮ ಇವತ್ತು ಮಿನಿಸ್ಟರ್ ಆಗಿದ್ದಾರೆ. ಆದಾಗ್ಯೂ ಅಪ್ಪನ ಹಾದಿಯಲ್ಲಿ ಗಟ್ಟಿಗನಂತೆ ನಡೆಯುವ ಬದಲು ಮತ್ತೊಬ್ಬರ ಬಾಲ ಹಿಡಿದುಕೊಂಡು ಹೋಗುವಂತಹ ಕೆಲಸವನ್ನ ಮಾಡುವ ಮೂಲಕ ಬಂಗಾರಪ್ಪ ಅವರಿಗೆ ತಕ್ಕದಾದ ಪುತ್ರ ನಾನಲ್ಲ ಅನ್ನೋ ಸಂದೇಶ ಏನಾದರೂ ಕೊಟ್ಟಿರಬಹುದಾ ಗೊತ್ತಿಲ್ಲ. ಯಾಕಂದ್ರೆ ಆ ಕ್ಷೇತ್ರದ ಮತದಾರರು ಇಂಥದ್ದೊಂದು ಮಾತನ್ನ ಹೇಳ್ತಾ ಇದ್ದಾರೆ. ಓಕೆ, ಅವ್ರು ಹೇಳ್ತಾರೆ ಕಾಲವೇ ಎಲ್ಲವನ್ನ ಎಲ್ಲಕ್ಕೂ ಉತ್ತರ ಕೊಡುತ್ತೆ, ಹೈಕಮಾಂಡ್ ಯಾವ ನಿರ್ಧಾರ ಮಾಡಿದ್ರೂ ಪರವಾಗಿಲ್ಲ, ನಾವು ಅದನ್ನ ಒಪ್ಕೊಳ್ತೀವಿ ಅನ್ನುವಂತಹ ಧಾಟಿಯಲ್ಲಿ ಕುಮಾರ್ ಬಂಗಾರಪ್ಪ ಅವರು ಕೂಡ ಮಾತಾಡ್ತಿದ್ದಾರೆ. ಅಲ್ಲಿಗೆ ಇವರಲ್ಲೂ ಕೂಡ ಒಂದು ಸಂಧಾನಕ್ಕೂ ಸೈ, ಗರ್ವಾಪ್ಸಿ ಅವರ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಕರೆಸಿಕೊಳ್ಳುವಂತಹ ಪ್ರಯತ್ನದ ಭಾಗಕ್ಕೆ ಅವರು ಸಪೋರ್ಟ್ ಮಾಡುವಂತಹ ಸಾಧ್ಯತೆ ನಿಚ್ಚಳವಾಗಿದೆ. ಮೂರನೇದು ರಮೇಶ್ ಜಾರಕಿಹೊಳಿ ಅವರು ಇತ್ತೀಚೆಗೆ ಸಾಕಷ್ಟು ವರ್ಷಗಳ ಬಳಿಕ ಅವರ ಸೋದರ ಸತೀಶ್ ಜಾರಕಿಹೊಳಿ ಅವರ ಪಕ್ಕದಲ್ಲಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡ್ತಾರೆ. ಈ ಮೂಲಕ ಹೈಕಮಾಂಡ್ಗೆ ಒಂದು ಸುಳಿವನ್ನ ಕೊಡ್ತಾರೆ, ನೋಡಿ ನಮ್ಮನ್ನೆಲ್ಲ ವಿಶ್ವಾಸಕ್ಕೆ ತಗೊಳ್ಳದೆ ಹೋದ್ರೆ ನಾನು ಕಾಂಗ್ರೆಸ್ಗೆ ಹೋಗ್ತೀನಿ ಮತ್ತೆ ಅನ್ನುವಂತಹ ಸುಳಿವು ಏನಾದರೂ ಕೊಟ್ಟಿರಬಹುದಾ? ಅದರ ಮುಂದುವರೆದ ಭಾಗವಾಗಿ ಈ photo Mahesh Kumatalli, Shrimant Patil, B P Harish, Kumar Bangarappa, Aravinda Limbavali. Aravinda ಲಿಂಬಾವಳಿನ ಭೂಪೇಂದ್ರ ಯಾದವ್ ಅವರು ಬಂದಾಗ ನೇರ ನೇರ ವಿಜೇಂದ್ರ ಅವರ ವಿಚಾರವಾಗಿ ಪ್ರಶ್ನೆ ಮಾಡಿದ್ದು, ಅಪಸ್ವರ ಎತ್ತಿದ್ದು ಕೇವಲ ಒಬ್ಬ ನಾಯಕ, ಅದು ಇದೇ ಅರವಿಂದ ಲಿಂಬಾವಳಿಯವರು. ಹೇಳಿ ಕೇಳಿ ಬಿ ಎಲ್ ಸಂತೋಷ್ ಅವರ ಟೀಮು. ಇದೀಗ ಶುದ್ಧೀಕರಣದ ಸಭೆಯಲ್ಲಿ ಏನಾಗ್ತಿದೆ? ಯಾಕಂದ್ರೆ ಪ್ರಹ್ಲಾದ್ ಜೋಶಿ ಅವರು ಸುಮಾರು ಮೂವತ್ತು ನಿಮಿಷಗಳ ಕಾಲ ಎಂ ಪಿ ರೇಣುಕಾಚಾರ್ಯ ಅವರಿಗೆ ಕ್ಲಾಸ್ ತಗೊಂಡ್ರು. ದಾವಣಗೆರೆ ಲೋಕಸಭಾ ಕ್ಷೇತ್ರದ ಸೋಲು ಗೆಲುವಿನ ಲೆಕ್ಕಾಚಾರದ ಬಗ್ಗೆ ಏನ್ ಚರ್ಚೆ ಆಯಿತು, ಸಿದ್ದೇಶ್ವರ್ ಅವರು, ಬಿ ಪಿ ಹರೀಶ್ ಅವರು ಎಲ್ಲರೂ ಇದ್ದಂತಹ ಸಂದರ್ಭದಲ್ಲಿ ರೇಣುಕಾಚಾರ್ಯ ಅವರಿಗೆ ಕ್ಲಾಸ್ ತಗೊಂಡ್ರು. ನೀವು ಮತ್ತೊಂದ್ಸಲ ಮಗದೊಂದ್ಸಲ ಈ ತರ ಬಾಯಿಗೆ ಬಂದಂಗೆ ಮಾತಾಡಕ್ ಶುರು ಮಾಡಿದ್ರೆ ನೋಟಿಸ್ ಕೊಡ್ತೀವಿ, ಇಷ್ಟಕ್ಕೆ ನೀವು ಜಾಗೃತರಾಗಬೇಕು ಅಂತ ಹೇಳಿ ಕಳಿಸಿದ್ರು ಅನ್ನೋ ಕಾರಣಕ್ಕೆ ಏಕಾಏಕಿ ಸಭೆ ಮಧ್ಯದಿಂದಲೇನೆ ರೇಣುಕಾಚಾರ್ಯ ಅವರು ಹೊರಗೆ ಬಂದ್ರು ಅನ್ನುವಂಥದ್ದು ಸ್ಪಷ್ಟ ಮಾಹಿತಿ. ಅಲ್ಲಿಗೆ ಶುದ್ಧೀಕರಣ ಅಂದ್ರೆ ಎಲ್ಲೋ ಉಚ್ಚಾಟನೆ ನೋಟಿಸ್ ಕೊಡ್ತಾರೆ, ಹ್ಮ್ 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 ಈ ಈಗ ಯಾರು ಹೊರಗೋಗಿದ್ದಾರೆ ಅಥವಾ ಯಾರನ್ನ ಹೊರಗೆ ಹಾಕ್ಬೇಕು ಅನ್ನುವಂತಹ ಗಟ್ಟಿ ಚರ್ಚೆ ನಡೀತಿದೆ ಅಂತವರನ್ನ ಒಳಗೆ ತರುವಂತಹ ಮತ್ತು ಯಾರು ಯಾರು ಯಾರ ಕಡೆಯಿಂದ ಏನು ಸಣ್ಣ ಪುಟ್ಟ ತಪ್ಪಾಗಿದೆ ಅವರಿಗೆ ಗಟ್ಟಿಯಾಗಿ ಗದರಿ ಬುದ್ಧಿ ಹೇಳುವಂತಹ ಶುದ್ಧೀಕರಣ ಮಾತ್ರ ನಡೀತಿದೆ. ಇದನ್ನೇ ಸದಾನಂದ ಗೌಡರು ಸ್ವಲ್ಪ ಶುದ್ಧೀಕರಣ ಮಾಡ್ತಿದೀವಿ, ಎಲ್ರನ್ನೂ ಕಳಿಸ್ಬಿಟ್ರೆ ಪಾರ್ಟಿ ಇರುತ್ತಾ, ಪಾರ್ಟಿ ಇರ್ಬೇಕಲ್ವಾ ಅನ್ನೋ ಮಾತನ್ನ ಹೇಳುವ ಮೂಲಕ ಗರ್ವಾಪ್ಸಿಯ ಮುನ್ಸೂಚನೆಯನ್ನು ಕೂಡ ಕೊಟ್ರು. ಅಲ್ಲಿಗೆ ಹೈಕಮಾಂಡ್ ತೀರಾ ವಿಜೇಂದ್ರ ಅವರು ಕೂಡ ಮೊನ್ನೆ ಹೇಳಿದ್ರು, ನಾನು ನಗ್ತಿದ್ದೀನಿ ಗೊತ್ತಿಲ್ವಾ ನಿಮಗೆ, ನಾನೇ ರಾಜ್ಯಾಧ್ಯಕ್ಷ ಆಗ್ತೀನಿ ಅನ್ನೋ ಸುಳಿವನ್ನ ಕೊಟ್ರು. ಜೊತೆಲಿ ಒಂದು ಮಾತನ್ನ ಸೂಚ್ಯವಾಗಿ ಹೇಳ್ತಾರೆ, ಹೈಕಮಾಂಡ್ ಯಾವ ನಿರ್ಧಾರ ತಗೊಳ್ಳುತ್ತೋ ಅದಕ್ಕೆ ನಾನು ಬದ್ಧ ಅನ್ನೋ ಮಾತನ್ನ ಹೇಳಿದ್ದಾರೆ. ಅಲ್ಲಿಗೆ ಎಲ್ಲರೂ ಕೂಡ ಒಂದು ಸಾಲಿನ ಸಾಲಿಗೆ ಬಂದು ನಿಂತಿದ್ದಾರೆ, ಒಂದು ಬದುವಿನ ಬಳಿಗೆ ನಿಂತಿದ್ದಾರೆ, ನೀರಿದೆ ಕೆಳಗೆ. ಸಂಧಾನ ಅನ್ನೋ ನೀರು ಅಥವಾ ಗರ್ವಾಪ್ಸಿ ಅನ್ನೋ ನೀರು ಅಥವಾ ನೀವೇನ್ ಹೇಳ್ತೀರೋ ಅದನ್ನ ಕೇಳ್ತೀವಿ ಅನ್ನುವಂತಹ ಮಟ್ಟಕ್ಕೆ ಈ ಎಲ್ಲ ನಾಯಕರು ಬಂದು ನಿಂತಿದ್ದಾರೆ. ಬಿಜೆಪಿ ಹೈಕಮಾಂಡ್ ಮಹತ್ವದ ಸಭೆ ಮಾಡೋ ಮೂಲಕ ಕೆಲವರನ್ನ ಒಳಗೆ ಒಳಗೆ ಕರೆದುಕೊಳ್ಳುವ ಅಥವಾ ಕೆಲವರಿಗೆ ತಿದ್ದಿ ಬುದ್ಧಿ ಹೇಳುವ, ಗದರಿಸಿ ಬುದ್ಧಿ ಹೇಳುವ ಶುದ್ಧೀಕರಣದ ಪ್ರಯತ್ನಗಳು ನಡೀಬಹುದು. ಇದನ್ನ ಬಿಟ್ಟು ಈ ಆರೇಳು ಜನ ಒಟ್ಟಿಗೆ ನಿಂತ್ಕೊಂಡು ಯಾವ ಶಕ್ತಿ ಪ್ರದರ್ಶನ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಒಂದು ಪಕ್ಷ, ಒಂದು ನಾಯಕತ್ವ ಅಂದ್ರೆ ಸಂಘಟನೆ ಬೇಕು. ಸಂಘಟನೆ ಇಲ್ಲದೆ ಏನೇನೂ ಮಾಡ್ಲಿಕ್ಕಾಗಲ್ಲ. ಜನ ಬೆಂಬಲ ಇದ್ದವರೆಲ್ಲ ಜನನಾಯಕರಾಗೋದಿಲ್ಲ. ಸಂಘಟನೆ ಅನ್ನುವಂಥದ್ದು ಬೇಕು, ಅದು ರಾಜಕಾರಣದಲ್ಲಿ. ಅಲ್ಲಿಗೆ ಗೋಕಾಕ್ನ ಈ ಗುಪ್ತ ಸಭೆ ಶಕ್ತಿ ಪ್ರದರ್ಶನವೋ ಅಥವಾ ಗರ್ವಾಪ್ಸಿಯ ಮುನ್ಸೂಚನೆಯೋ, ಸಂಧಾನ ಸಭೆಯ ಮುನ್ನುಡಿಯೋ? ಕಮೆಂಟ್ ಮಾಡಿ.